ವೀಕ್ಷಕರೇ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನರಮಾನವರಂತೆ ದೇವಲೋಕದಲ್ಲೂ ದೇವಾನುದೇವತೆಗಳಿಗೂ ಆಸೆ ಆಕಾಂಕ್ಷೆ ಸಹಜ ಗುಣವೆಂತಲೂ ವಿಷ್ಣು ಪುರಾಣದಲ್ಲಿ ಸುವಿವರವಾಗಿ ಹೇಳಲಾಗಿದೆ. ಈ ಸೃಷ್ಟಿಯ ಅಧಿಪತಿ ಬ್ರಹ್ಮನ ಬಹುಮುಖ್ಯವಾದ ಮತ್ತು ನಿಗೂಢವಾದ ಸೃಷ್ಟಿಗಳಲ್ಲೊಂದು ಆಕಾಶ ಸುಂದರಿಯರು, ಅಂದ್ರೆ ತಳುಕು ಬಳುಕು ಬಿನ್ನಾಣ ವೈಯಾರದ ದೇವಲೋಕದ apsareyaru. ಬನ್ನಿ ಹಾಗಿದ್ರೆ apsareyaru ಅಂದ್ರೆ ಯಾರು, ಅವರಿಂದ ಏನೇನಾಗಿದೆ, ಯಾತಕ್ಕಾಗಿ ಅವರನ್ನ ದೇವಲೋಕದಲ್ಲಿ ಬಳಸಿಕೊಳ್ಳಲಾಗುತ್ತೆ, ಅವರಿಂದಾಗೋ ಪ್ರಯೋಜನವೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಬೆಂಬಲ ನಮ್ಮ ನಂಬಿಕೆಗೆ ನೀಡೋದನ್ನ ಮಾತ್ರ ಮರಿಬೇಡಿ. ಅಂದ್ರೆ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ಭರತ ಮುನಿಯ ನಾಟ್ಯಶಾಸ್ತ್ರದ ನವರಸಗಳ ಪರಮಸತ್ವಗಳನ್ನು ಮೈಗೂಡಿಸಿಕೊಂಡಿರುವ ಈ ಆಕಾಶ ಸುಂದರಿಯರು ತಮ್ಮ ವರ್ಚಸ್ಸು, ಭಂಗಿ ಮತ್ತು ಚಲನವಲನಗಳಿಂದ ಭಾವೋತ್ಕರ್ಷಗಳನ್ನು ಪ್ರಚೋದಿಸ್ತಾರೆ. ವೇದ ಸಾಹಿತ್ಯವು ಅಪ್ಸರೆಯರಲ್ಲಿನ ಕಾಮ ಪ್ರಚೋದಕ ಪ್ರವೃತ್ತಿಯನ್ನ ಸಹಜವೆಂದು ಪರಿಗಣಿಸಿ ಈ ಪ್ರವೃತ್ತಿಯೇ ಅವರ ಸೃಜನಾತ್ಮಕ ತೇಜಸ್ಸಿಗೆ ಎಡೆಮಾಡಿಕೊಡುತ್ತೆ ಅಂತ ಹೇಳುತ್ತೆ. ಶೃಂಗಾರ ರಸಕಾವ್ಯದಲ್ಲಿ ಉಲ್ಲೇಖಿಸಿರುವಂತೆ ಇಂದ್ರಿಯ ಸುಖ ಸಂಬಂಧಿತವಾದ ಕಾಮದ ಪ್ರತಿನಿಧಿಗಳು apsareyaru. ಆದ್ದರಿಂದಲೇ ಕಲ್ಲಿನಲ್ಲಿ ಶಿಲ್ಪಗಳಾಗಿ ಜೀವ ತಾಳಿದ್ದಾರೆ. ಪುರಾಣ ಮತ್ತು ಸಾಹಿತ್ಯದ ಅನೇಕಾನೇಕ ಪುಟಗಳು ಇವರ ಮೋಹಕತೆಯನ್ನು ವರ್ಣಿಸಿವೆ. ಲೆಕ್ಕವಿಲ್ಲದಷ್ಟು ಬಣ್ಣಗಳು ಚಿತ್ರಗಳಲ್ಲಿ ಇವರ ಸೌಂದರ್ಯವನ್ನ ಸೆರೆ ಹಿಡಿದಿವೆ. ಕೇವಲ ಇಂದ್ರಿಯ ತೃಪ್ತಿಯಷ್ಟೇ ಅಲ್ಲ, ಕಾಮದಲ್ಲಿನ ಆನಂದದ ಅನುಭೂತಿಯಾಗುವ ಕೌಶಲ್ಯವನ್ನ ಪ್ರತಿಬಿಂಬಿಸುವ ಕುಶಲಿಗಳು ಈ ಮೋಹಕ ಮಾನಿಯರು, ಅರ್ಥಾತ್ apsareyaru. ಇವರ ಭವ್ಯವಾದ ಸ್ತ್ರೀ ವಿಶೇಷಣಗಳ ವರ್ಣನೆಗಳು ಮೊದಲಿಗೆ ಋಗ್ವೇದದಲ್ಲಿ ಸಿಗುತ್ತವೆ. ಹಾಗೆ ಮುಂದುವರೆದು ಪುರಾಣ ಸಾಹಿತ್ಯದಲ್ಲಿ ಸುವಿಸ್ತಾರವಾಗಿ ಕಾಣಸಿಗುತ್ತೆ. ಗರುಡ ಪುರಾಣದ ಅರವತ್ನಾಲ್ಕನೇ ಅಧ್ಯಾಯದಲ್ಲಿ ಪುರುಷನ ದೇಹ ಲಕ್ಷಣಗಳ ವರ್ಣನೆ ಇದ್ದರೆ, ಅರವತ್ತೈದನೇ ಅಧ್ಯಾಯದಲ್ಲಿ ಸ್ತ್ರೀ ಸೌಂದರ್ಯದ ವಿಷಯಗಳು ದೊರಕುತ್ತವೆ. ಅಗ್ನಿ ಪುರಾಣವು ಆದರ್ಶಪ್ರಾಯವಾದ ಸ್ತ್ರೀ ಲಾವಣ್ಯದ ಲಕ್ಷಣಗಳನ್ನು ವಿವರಿಸುತ್ತೆ. ಕೃಷ್ಣನೊಂದಿಗೆ ರಾಸಲೀಲೆಯಾಡುತ್ತಿದ್ದ ಗೋಪಿಕೆಯರ ಸೌಂದರ್ಯ ಮತ್ತು ಕೃಷ್ಣನ ರೂಪವನ್ನ ನೂರಾರು ಗ್ರಂಥಗಳಲ್ಲಿ ಓದಬಹುದು. ವೇದ ಸಾಹಿತ್ಯ ಮತ್ತು ಪುರಾಣಗಳಲ್ಲಿ ದೇಹ ಲಕ್ಷಣಗಳಿಗೆ ಪ್ರಾಧಾನ್ಯತೆ ಇದೆ. ಅಂತೆಯೇ ಬ್ರಹ್ಮನು ಅತ್ಯಂತ ಅಪೇಕ್ಷಣೀಯವಾದ ಗುಣಲಕ್ಷಣಗಳೊಂದಿಗೆ ಅಪ್ಸರೆಯರನ್ನ ಸೃಷ್ಟಿಸಿ ಭರತ ಮುನಿಗೆ ಒಪ್ಪಿಸ್ತಾನೆ. ನಂತರ ಭರತ ಮುನಿಯು ಅಪ್ಸರೆಯರಿಗೆ ನಾಟ್ಯಶಾಸ್ತ್ರದ ಅವಶ್ಯಕವಾದ ನವರಸಗಳ ಸಮಸ್ತ ಸೂಕ್ಷ್ಮಗಳ ಜ್ಞಾನವನ್ನ ಇವರಿಗೆ ಧಾರೆ ಎರೆದ. ಹೀಗೆ apsareyaru ಭಾವ ಮತ್ತು ಮುದ್ರೆಗಳ ಮೂಲಕ ಪಂಚೇಂದ್ರಿಯಗಳನ್ನು ಪ್ರಚೋದಿಸಿ ಭಾವ ಪರವಶತೆಯ ಅನುಭೂತಿಯಾಗಿಸುವಲ್ಲಿ ಸಮರ್ಥರಾದ ರೂಪಸಿಯರು.
ಹಿಂದೂ ಧರ್ಮದ ಪ್ರಕಾರ ಮಾನವ ಜನ್ಮದ ಉದ್ದೇಶವು ಧರ್ಮ, ಅರ್ಥ, ಕಾಮ ಮತ್ತು ಅಂತಿಮವಾಗಿ ಮೋಕ್ಷ ಸಾಧನೆಯಾಗಿದೆ. ಧರ್ಮಗ್ರಂಥಗಳು ಕಾಮವನ್ನ ಸಾಂಪ್ರದಾಯಿಕ ಮತ್ತು ಪವಿತ್ರ ಕರ್ತವ್ಯವೆಂದು ಪರಿಗಣಿಸುತ್ತವೆ. ಪುರುಷ ಮತ್ತು ಪ್ರಕೃತಿ ಸ್ವರೂಪವಾದ ಶಿವ ಮತ್ತು ಶಕ್ತಿಯ ಪವಿತ್ರವಾದ ಸಮ್ಮಿಲನದ ಪ್ರತೀಕವೆಂದು ವಿವರಿಸುತ್ತೆ. ಹೀಗೆ ಪ್ರಕೃತಿ ಪುರುಷರ ಸಂಗಮವು ಜಗತ್ತಿನ ಸೃಷ್ಟಿ, ಜೀವಿಗಳ ಬೆಳವಣಿಗೆ ಮತ್ತು ಜೀವನದ ಅಸ್ತಿತ್ವಕ್ಕೆ ಕಾರಣ ಆಗಿದೆ. ಕಾಮಶಾಸ್ತ್ರದ ಸೂತ್ರಗಳ ಕರ್ತೃ ವಾತ್ಸಾಯನ. ಇವನು ಕಾಮಸೂತ್ರದಲ್ಲಿ ಕಾಮ ಸಾಧನೆ ಮತ್ತು ಆಚರಣೆಯ ತಂತ್ರಗಳನ್ನು ವೈಜ್ಞಾನಿಕವಾಗಿ ವಿವರಿಸಿದ್ದಾನೆ. ಕಾಮಸೂತ್ರದ ಮುನ್ನುಡಿಯಲ್ಲಿ ವಾತ್ಸಾಯನು ಪ್ರಜಾಪತಿಗೆ ಗೌರವ ಸಲ್ಲಿಸ್ತಾನೆ. ಪ್ರಜಾಪತಿಯು ಎಲ್ಲ ಜೀವಿಗಳಿಗೆ ಅಧಿಪತಿಯಾದವನು. ಧರ್ಮ, ಅರ್ಥ ಮತ್ತು ಕಾಮದ ಆಚರಣೆ ಕುರಿತು ಹತ್ತು ಲಕ್ಷ ಅಧ್ಯಾಯಗಳನ್ನು ಉಪದೇಶಿಸಿದವನು. ನಂತರ ಮನುಧರ್ಮದ ಬಗ್ಗೆ ಬೃಹಸ್ಪತಿ ಅರ್ಥವನ್ನ ಕುರಿತು ಮತ್ತು ಶಿವನ ಬಂಟನಾದ ನಂದಿಯು ಕಾಮವನ್ನ ಕುರಿತು ಚರ್ಚಿಸಿದರು. ಮೋಕ್ಷ ಸಾಧನೆಯ ಮಾರ್ಗದಲ್ಲಿ ಪುರುಷಾರ್ಥಗಳನ್ನು ಫಲಿಸುವವರು ಕಾಮಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಆಚರಿಸುವಲ್ಲಿ ನೆರವಾಗಲು apsareyaru ಮುಂದಾದರು. ಪುರಾಣಗಳಲ್ಲಿ ಇಂದ್ರಪುರಿಯನ್ನ ಅಲಂಕರಿಸಿದ ಹದಿನಾಲ್ಕು ಪ್ರಣಯಾಸಕ್ತ ಅಪ್ಸರೆಯರ ಉಲ್ಲೇಖ ಇದೆ. ಧನುರೂಪ, ಮಹಾಭಾಗ, ತಿಲೋತ್ತಮ ಎಂಬ ನಾಮಧೇಯವಿರುವ ಇಂದ್ರಸಭೆಯ ಈ ಸುರಸುಂದರಿಯರು ಸುಂದರವಾದ ದೇಹ ಮತ್ತು ಚಿರ ಯೌವನವನ್ನು ಹೊಂದಿರ್ತಾರೆ ಎಂದು ತಿಳಿಸುತ್ತೆ. ವಾಯುಪುರಾಣವು ಕಾಮ ಪ್ರಚೋದಕ ಅಪ್ಸರೆಯರ ಚಿತ್ರಣ ಮತ್ತು ಅವರ ದೈಹಿಕ ಗುಣಲಕ್ಷಣಗಳ ವಿವರಗಳನ್ನು ನೀಡುತ್ತವೆ. ಸ್ವಯಂ ಸುಗಂಧವೇ ಇವರಲ್ಲಿ ಮುಳುಗೆದ್ದಿದೆಯೋ ಎನ್ನುವಂತಹ ಪರಿಮಳ ಸೂಸುವ ಇವರ ಸುವರ್ಣಮಯ ದೇಹವು ನೋಡುಗರ ಅಮಲೇರಿಸುತ್ತೆ ಎಂದು ಈ ಆಕಾಶ ಸುಂದರಿಯರನ್ನ ವರ್ಣಿಸುತ್ತೆ. ಇವರ ಸ್ಪರ್ಶ ಮಾತ್ರವೇ ಬಯಕೆಗಳನ್ನು ಕೆರಳಿಸುತ್ತೆ ಮತ್ತು ಆಹ್ಲಾದವನ್ನು ಹೆಚ್ಚಿಸುತ್ತೆ ಎಂದು ಸೂಚಿಸುತ್ತೆ. ಈ ಪುರಾಣದಲ್ಲಿ ಮೂವತ್ನಾಲ್ಕು ಅಪ್ಸರೆಯರ ಉಲ್ಲೇಖ ಇದೆ. ಈ ಗುಂಪಿನಲ್ಲಿ ಸುರೋತ್ತಮ ಎನ್ನುವವಳು ವಿಶೇಷವಾದವಳು. ಉಳಿದವರು ಮಿಶ್ರಕೇಶಿ, ಚಸಿ, ವರ್ಣಿನಿ, ಅಲಂಬುಷ, ಮರೀಚಿ, ಪುತ್ರಿಕಾ, ವಿದ್ಯುತ್ಪರ್ಣ, ತಿಲೋತ್ತಮ, ಅದ್ರಿಕಾ, ಲಕ್ಷಣ, ದೇವಿ, ರಂಭ, ಮನೋರಮ, ಸುವರ, ಸುಬಾಹು, ಪೂರ್ಣಿತ, ಸುಪ್ರತಿಷ್ಠ, ಪುಂಡರೀಕ, ಸುಗಂಧ, ಸುದಂತ, ಸುರಸ, ಹೇಮ, ಶರದ್ವತಿ, ಸುಭುಜ ಮತ್ತು ಹಂಸಪಾದ. ಬ್ರಹ್ಮಾಂಡ ಪುರಾಣವು ಇಪ್ಪತ್ನಾಲ್ಕು ಅಪ್ಸರೆಯರ ಹೆಸರುಗಳನ್ನು ಸೂಚಿಸುತ್ತೆ. ಋಷಿಗಳು ಮತ್ತು ತಪಸ್ವಿಗಳು ತಮ್ಮ ತಪಶಕ್ತಿಯಿಂದ ತನ್ನ ಇಂದ್ರ ಪದವಿಗೆ ಧಕ್ಕೆ ತರಬಹುದೆಂದು ಆಗಾಗ್ಗೆ ಆತಂಕಗೊಳಗಾಗ್ತಿದ್ದ ಇಂದ್ರನು ಅವರನ್ನ ಪ್ರಚೋದಿಸಲು ತನ್ನ ಆಸ್ಥಾನದ ಅಪ್ಸರೆಯರನ್ನ ನೇಮಿಸ್ತಿದ್ದ. ಉದಾಹರಣೆಗೆ, ವಿಶ್ವಾಮಿತ್ರರು ಮೇನಕೆ ಎಂಬ ಅಪ್ಸರೆಯ ಅಂದಚಂದವನ್ನ ಕಂಡೊಡನೆ ಅವಳಲ್ಲಿ ಕಾಮಪರವಶರಾದರು. ಅವರಿಬ್ಬರಿಗೆ ಹುಟ್ಟಿದ ಮಗಳೇ ಶಕುಂತಲೆ. ಇದೇ ನಿಟ್ಟಿನಲ್ಲಿ ಹತ್ತು ಹಲವು ಕಥೆಗಳಿವೆ. ಜನಪದಿ ಎಂಬ ಅಪ್ಸರೆಯನ್ನ ಅರೆ ವಸ್ತ್ರದಲ್ಲಿ ನೋಡಿ ಮೋಹಗೊಂಡ ಶಾರ್ದ್ವಂತನ ಬೀಜದಿಂದ ಕೃಪ ಮತ್ತು ಕೃಪಿಯ ಜನನವಾಯಿತು. ಇದಕ್ಕೆ ಹೋಲುವ ಕಥೆಯೇ ಪಾಂಡವರು ಮತ್ತು ಕೌರವರ ಗುರುಗಳಾದ ದ್ರೋಣಾಚಾರ್ಯರದ್ದು.
ಘೃತಾಚಿ ಎಂಬ ಅಪ್ಸರೆಯನ್ನ ನಿರ್ವಸ್ತ್ರವಾಗಿ ನೋಡಿ ಕಾಮಪರವಶರಾದ ಭಾರದ್ವಾಜರು ತಮ್ಮ ವೀರ್ಯವನ್ನ ಒಂದು ಮಡಕೆಯಲ್ಲಿ ಬಿತ್ತುವುದರ ಮೂಲಕ ದ್ರೋಣಾಚಾರ್ಯರನ್ನ ಪಡೆದರು. ವ್ಯಾಸ ಮಹರ್ಷಿಗಳು ಅಪ್ಸರ ಘೃತಾಚಿಯನ್ನ ನೋಡಿದ ಮೇಲೆ ಸ್ವಯಂ ಪ್ರೇರಣೆಯಿಂದ ತನ್ನ ವೀರ್ಯವನ್ನ ಹೊರಹಾಕುವ ಮೂಲಕ ಶುಕ ಎಂಬ ಮಗನನ್ನ ಪಡೆದರು. ನಿರ್ವಸ್ತ್ರವಾಗಿ ಮೀಯುತ್ತಿದ್ದ ಅಪ್ಸರೆಯರನ್ನ ಕಂಡ ಮಂಕಣಕ ಎಂಬ ಋಷಿಯ ವೀರ್ಯವು ನೀರಿನಲ್ಲಿ ವಿಸರ್ಜನೆಗೊಂಡು ತನ್ಮೂಲಕ ಸಪ್ತ ಋಷಿಗಳ ಜನನ ಆಯಿತು. ವಿಭಾಂಡಕ ಎಂಬ ಋಷಿಯು ಅಪ್ಸರ ಊರ್ವಶಿಯಲ್ಲಿ ಕಾಮಪರವಶರಾದಾಗ ಋಷ್ಯ ಶೃಂಗನ ಜನನವಾಯಿತು. ಮರಣ ಮತ್ತು ಮಿತ್ರರ ಯಾಗದಿಂದ ಹೊರಬಂದ ಅಪ್ಸರೆ ಊರ್ವಶಿಯನ್ನ ಕಂಡೊಡನೆ ಅನುದಿಷ್ಟವಾಗಿ ಹೊರಹೊಮ್ಮಿದ ಅವರ ವೀರ್ಯದಿಂದ ದ್ರುಪದ ಮಹಾರಾಜ, ಅಗಸ್ತ್ಯ ಮತ್ತು ವಸಿಷ್ಠರ ಜನನವಾಯಿತು. ಇವರ ವೀರ್ಯವು ಒಂದು ಮಡಿಕೆಯಲ್ಲಿ ಬಿದ್ದ ಕಾರಣ ಅಗಸ್ತ್ಯ ಮತ್ತು ಅವನ ಅವಳಿ ವಸಿಷ್ಠನ ಭ್ರೂಣಗಳು ಒಂದೇ ಮಡಿಕೆಯಲ್ಲಿ ಬೆಳೆದವು. ಶೃಂಗಾರ ರಸಕ್ಕಾಗಿ ಅಪ್ಸರೆಯರನ್ನ ಸೃಜನಾತ್ಮಕವಾಗಿ ಬಳಸಿಕೊಂಡಾಗಲೆಲ್ಲ ಅವರನ್ನ ಕಾಮ ಪ್ರಚೋದಕರಾಗಿ ಚಿತ್ರಿಸಲಾಗಿದೆ. ಶೃಂಗಾರ ರಸವನ್ನ ನಾಟ್ಯಶಾಸ್ತ್ರದಲ್ಲಿ ಮುಖ್ಯವಾಗಿ ಮೂರು ರೀತಿಯಾಗಿ ವಿಭಜಿಸಲಾಗಿದೆ. ಅವು ಆಯೋಗ, ನಿರೀಕ್ಷಣೆ, ವಿಪ್ರಯೋಗ. ಭೇಟಿಯಾಗಲು ಕೊಟ್ಟ ಮಾತನ್ನ ಮರೆತಾಗಲೋ ಇಲ್ಲವೇ ಅಸಮ್ಮತ ಉಂಟಾದಾಗಲೋ ಆಗುವ ಅಹಿತಕರ ಹಿತವಿಹೀನವಾದ ವಿರಹ. ಸಂಭೋಗ. ಆಯೋಗದ ಸ್ಥಿತಿಯಲ್ಲಿರುವ ಅಪ್ಸರೆಯರ ಶಿಲ್ಪಕೃತಿಗಳನ್ನು ದೇವಾಲಯಗಳಲ್ಲಿ ನೋಡಬಹುದು. ತನ್ನ ಪ್ರಿಯತಮನನ್ನ ಭೇಟಿಯಾಗಲು ಅವನನ್ನ ಕಣ್ತುಂಬ ನೋಡಲು ಕಾಯುತ್ತಿರುವ ಅವಳ ಅಂತರ್ಭಾವವನ್ನ ಶಿಲ್ಪದ ದೇಹಭಂಗಿ ಮತ್ತು ದೃಷ್ಟಿಭಾವದ ಮೂಲಕ ಶಿಲ್ಪಿ ಹೊರತರುತ್ತಾನೆ. ವಿಪ್ರಯೋಗಾವಸ್ಥೆಯಲ್ಲಿರುವ apsareyaru ಹೆಚ್ಚಾಗಿ ವರ್ಣಚಿತ್ರಗಳಲ್ಲಿಯೂ ಮತ್ತು ಸಾಹಿತ್ಯದ ಪುಟಗಳಲ್ಲಿಯೂ ಕಾಣಸಿಗ್ತಾರೆ. ತನ್ನ ಪ್ರಿಯನೊಡನೆ ಜಗಳವಾಡಿ ದೂರಾದ ಮೇಲೆ ಏಕಾಂತದಲ್ಲಿ ಪರಿತಪಿಸುತ್ತಿರುವ ಅಪ್ಸರೆಯರ ಹೇಳತೀರದಷ್ಟು ದುಃಖವನ್ನು ಹಲವಾರು ಕಡೆ ಮನಮುಟ್ಟುವಂತೆ ವರ್ಣಿಸಲಾಗಿದೆ. ಕಾಮ ಪರವಶವಾಗಿ ಸಂಭೋಗ ಸ್ಥಿತಿಯಲ್ಲಿರುವ ಅಪ್ಸರೆಯರ ಶಿಲ್ಪಕೃತಿಗಳು ಖಜುರಾಹೋ, ಕೋನಾರ್ಕ್ ಮತ್ತು ಮೊಧೇರಾದ ಸೂರ್ಯ ಮಂದಿರಗಳು, ವಿರೂಪಾಕ್ಷ ದೇವಾಲಯ, ಬೇಲೂರು ಹೀಗೆ ಇನ್ನೂ ಹತ್ತು ಹಲವು ದೇವಾಲಯಗಳಲ್ಲಿ ಕಂಡುಬರುತ್ತೆ. ನವರಸಗಳು ಮತ್ತು ಅವುಗಳ ಒಂದು ಅಂಶವಾಗಿರುವ ಕಾಮಕ್ಕೆ ಪ್ರೀತಿ, ಬಯಕೆ ಮತ್ತು ವ್ಯಾಮೋಹ ಸೇರಿದಂತೆ ಹಲವು ನವಿರಾದ ಭಾವನೆಗಳೊಂದಿಗೆ ಅವಿನಾಭಾವ ಸಂಬಂಧ ಇದೆ. apsareyaru ಮತ್ತು ಸೃಜನಾತ್ಮಕ ಪ್ರಚೋದಕ ಭಂಗಿ ಮತ್ತು ಮುಖಭಾವದ ಮೂಲಕ ಕಾಮದ ಚಟುವಟಿಕೆಗಳಲ್ಲಿನ ಭೋಗಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮಿಕ ಆಯಾಮವನ್ನು ಪ್ರತಿಬಿಂಬಿಸುವ ಉದ್ದೇಶವನ್ನು ಹೊಂದಿರ್ತಾರೆ. ನಾಟ್ಯ ಮಾಡುವಂತಹ ವಸ್ತ್ರವೇಷವನ್ನು ಧರಿಸಿರುವಂತೆ, ವಿವಸ್ತ್ರರಾಗಿರುವಂತೆ, ತಾಯ್ತನದಲ್ಲಿ ಸುಖವನ್ನು ಅನುಭವಿಸುತ್ತಿರುವಂತೆ ಕಾಮದ ಹಲವು ಲಹರಿಗಳಲ್ಲಿ ಇವರನ್ನು ತೋರಿಸಲಾಗಿದೆ. ಕಾಮವನ್ನು ಪ್ರತಿಬಿಂಬಿಸುವತ್ತ ಶೃಂಗಾರ ರಸದಲ್ಲಿ ನಿರತರಾಗಿರುವ ಅದೆಷ್ಟೋ ಮೋಹಕ apsareyaru ಮತ್ತು ಮದನಿಕೆಯರನ್ನ ಹಿಂದೂ ದೇವಾಲಯಗಳಲ್ಲಿ ವೈಭವೋಪೇತವಾಗಿ ಚಿತ್ರಿಸಲಾಗಿದೆ. ಸನಾತನ ಧರ್ಮದ ಸಾಹಿತ್ಯ ಪ್ರಪಂಚದಲ್ಲಿ ಮದನ ಕ್ರಿಯೆಗೆ ಮಾಯಾಜಾಲ ಬೀಸುವ ಮಾನಿನೀಯರನ್ನಾಗಿ ಅಪ್ಸರೆಯರನ್ನ ಬಳಸಲಾಗಿದೆ. ಒಟ್ನಲ್ಲಿ apsareyaru ತಮ್ಮ ರೂಪರಾಶಿ ಮತ್ತು ಸೃಜನಾತ್ಮಕ ಕೌಶಲ್ಯವನ್ನು ಬಳಸುತ್ತಾ ಕಾಮದಲ್ಲಿ ಆಧ್ಯಾತ್ಮದ ಅಂಶವನ್ನು ಬೆಳಕಿಗೆ ತರುವ ಪಾತ್ರವನ್ನು ವಹಿಸ್ತಾರೆ.
ಇದಿಷ್ಟು ಈ ವಿಡಿಯೋದ ಮಾಹಿತಿ. ಇಷ್ಟವಾದಲ್ಲಿ ಶೇರ್ ಮಾಡಿ. ನಿಮ್ಮ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.